ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನ್ನ ಮಗಳದು ಮಾರ್ನಿಂಗ್ ಟು ನೈಟ್ವರೆಗೂ routine ಯಾವ ರೀತಿ ಇರುತ್ತೆ ಅಂತ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಲ್ವ, ಮಗಳನ್ನ ತೋರಿಸಿ, ರೊಟೀನ್ನ ತೋರಿಸಿ, ಫುಡ್ routine ಏನು ತಿನ್ನಿಸ್ತೀರಾ, ಏನು ಕೊಡ್ತೀರಾ ಅಂತ. ಹಾಗಾಗಿ ಇವತ್ತಿನ ವಿಡಿಯೋ ಫುಲ್ಲು ನನ್ನ ಮಕ್ಕಳದೇ ಇರುತ್ತೆ ಅಂತ ಹೇಳ್ ಹೇಳ್ಬೋದು. ಅವಳು ಎದ್ದೊಳೋದ್ರಿಂದ ಹಿಡಿದು ಮಾರ್ನಿಂಗ್ ರಾತ್ರಿ ಮಲ್ಗೋವರೆಗೂ ಅವಳು ಏನೇನು ಮಾಡ್ತಾಳೆ, ಏನೇನು ತಿಂತಾಳೆ, ಹೇಗಿರ್ತಾಳೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಇಂಟ್ರೆಸ್ಟ್ ಇರೋರು ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ. ಇನ್ನೂ ಮಲಗಿದ್ದಾಳೆ, ನೋಡ್ಬೋದು, ಆರಾಮಾಗಿ ಮಲ್ಕೊಂಡಿದ್ದಾಳೆ. ಮತ್ತು ಹಾಗೆ ನನ್ನ ಮಗನೂ ಕೂಡ ಇನ್ನೂ ಮಲ್ಕೊಂಡಿದ್ದಾನೆ, ನೋಡ್ಬೋದು. ಅವ್ರದ್ದು ಎಲ್ಲೋ ಮಲಸಿರ್ತೀವಿ, ಎಲ್ಲೋ ಹೋಗಿರ್ತಾರೆ ಇಬ್ಬರೂ ಕೂಡ. ಈಗ ಇನ್ನೂ ಮಲಗಿದ್ರು. ಆಮೇಲೆ ನಾನು ವೀಡಿಯೋ ಮಾಡಿಕೊಂಡು ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಎದ್ಲು ನೋಡಿ. ಎದ್ದಿದ ತಕ್ಷಣ ಅವಳು ಏನು ಮಾಡ್ತಾಳೆ ಅಂತಂದರೆ ನೋಡಿ, ನಿಧಾನವಾಗಿ ಇಳಿದು ಬರ್ತಾಳೆ. ನನ್ನ ಕರೆಯೋದಾಗಿರ್ಬೋದು, ಇಲ್ಲಿ ನಾನೋಗಿ ಎತ್ಕೊಳೋದು ಅದೆಲ್ಲ ಏನೂ ಇಲ್ಲ, ಆರಾಮಾಗಿ ಅವಳೇ ಇಳಿದ್ಬಿಟ್ಟು ಬರ್ತಾಳೆ. ನೋಡ್ತಾ ಇರ್ಬೋದು, ನಿಧಾನವಾಗಿ ನಿದ್ದೆ ಇರುತ್ತೆ ಇನ್ನೂ ಅವಳಿಗೆ. ನಾನು ಕಾಣಿಸಿಲ್ಲ ಅಂತಂದರೆ ಸಾಕು, ಎದ್ದು ಬಿಡೋದೆ ಅವಳು. ನಾನು ಕೂಗೋದು ಆ ಥರ ಎಲ್ಲ ಏನು ಮಾಡಲ್ಲ. ಜಸ್ಟ್ ಎದ್ಬಿಟ್ಟು ಫಸ್ಟು ಅವಳದು ಡಾಲ್ ಏನಿದೆ ಇದು ಎತ್ಕೊಂಡ್ಬಿಡ್ತಾಳೆ ಅವಳು. ಅದನ್ನು ಇಲ್ಲದೆ ಮಲ್ಗಳ, ನಾನು ಹಂಗೂ ಸೈಡ್ಗೆ ಎತ್ತಿಕ್ಬಿಟ್ಟು ಬಂದಿದ್ದೆ ಅಲ್ಲೇ. ಫಸ್ಟ್ ಅದನ್ನು ಎತ್ಕೊತಾಳೆ. ಮತ್ತು ಹಾಗೆ ನಾ ಮಲ್ಕೊಳೋದಕ್ಕಿಂತ ಮುಂಚೆ ವಾಟರ್ ಬಾಟಲ್ ಇಟ್ಕೊಂಡಿರ್ತಾಳೆ. ನೈಟೆಲ್ಲ ಒಂದು ಎರಡು ಮೂರು ಸಲ ಎದ್ದು ಕುಡಿತಾಳೆ. ಎರಡನ್ನೂ ಕೂಡ ಎತ್ಕೊಂಡು ಬರ್ತಾಳೆ ನೋಡಿ. ನನ್ನನ್ನು ನೋಡಿರಲಿಲ್ಲ ಅವಳು, ನಾನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ನನಗೆ ಗೊತ್ತಾಗ್ಬಿಡುತ್ತೆ, ಯಾಕೆಂದರೆ ಕಾಲಿಗೆ ಗೆಜ್ಜೆ ಹಾಕಿದ್ದೀವಲ್ವ, ಚೂರು ಸೌಂಡ್ ಬಂದರೂ ಅವಳು ಎದ್ದೊಳೋದೆಲ್ಲ ನನಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ತಕ್ಷಣ ಹೋಗಿ ವಿಡಿಯೋ ಮಾಡಿಕೊಂಡೆ. ಇಷ್ಟು ಮಾಡ್ತಾಳೆ ಅವಳು ವಾಟರ್ ಬಾಟಲು ಮತ್ತು ಅವಳು ಡಾಲ್ ಎತ್ಕೊಂಡು ಅವಳ ಪಾಡ್ಗಳು ಬಂದು ಸೋಫಾ ಮೇಲೆ ಕುತ್ಕೊಳೋದಷ್ಟೇ ಅವಳ ಕೆಲಸ.
ಚಿನ್ನಮ್ಮ, ಆಯ್ತಾ ನಿದ್ದೆ? ಗುಡ್ ಮಾರ್ನಿಂಗ್ ಬಂಗಾರಿ, ಇಲ್ಲೋಡು. ಗುಡ್ ಮಾರ್ನಿಂಗ್ ಹೇಳಲ್ಲ? ಗುಡ್ ಮಾರ್ನಿಂಗು. ಹಾಂ, ಇನ್ನೂ ನಿದ್ದೆ ಇರಂಗಿದೆ, ಇನ್ನೂ ನಿದ್ದೆ ಇದೆ ಬಂಗಾರಿಗೆ ಅಲ್ಲ? ಗುಡ್ ಮಾರ್ನಿಂಗ್ ಇಲ್ಲಿ ಮನೆ ಹೇಳಿಲ್ಲ ನಂಗೆ ಇವತ್ತು ನೀನು. ಹ್ಞೂ ಹೇಳಲ್ಲ? ಏಯ್, ನಾಚಿಕೆ ನಾಚಿಕೆ ಬಂಗಾರಿಗೆ. ಹೇಳ್ದ ಗುಡ್ ಮಾರ್ನಿಂಗ್ ನನಗೆ ಇವಾಗ? ಎಲ್ಲಿ ಹೇಳ್ದೆ ನೀನು? ಇನ್ನು ನಿದ್ದೆಲಿದೆ, ಇನ್ನು ನಿದ್ದೆಲಿದ್ದಾಳೆ, ಆದರೂ ಎದ್ದು ಬಂದಿದ್ದಾಳೆ. ಇನ್ನು ನಿದ್ದೆ ಬರ್ತಾ ಇರುತ್ತೆ, ನನ್ನ ಪಕ್ಕದಲ್ಲಿ ಇರಲ್ವಲ್ಲ, ಹಾಗೆ ಎದ್ದು ಬಂದುಬಿಡ್ತಾಳೆ. <laughs> ನೋಡು ನೋಡಿ ಹೆಂಗೆ ಲುಕ್ ನೋಡು, ಲುಕ್ಕು. ಏನದು ಹಂಗೆ ನೋಡ್ತಾ ಇದೀಯ ನೀನು? ಬಂಗುಳು ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಮಾಡಮ್ಮ. ಮಾಡಲ್ಲ? ಮಾಡಲ್ವಾ? ಹ್ಞೂ, ಪಚ್ಚು ಪಚ್ಚು ಮಾಡ್ತೀನಿ ನೀನು. ಪಚ್ಚು ಪಚ್ಚು.
ಇವಾಗ ಎದ್ದಿದ್ದಾಳೆ, ಸ್ವಲ್ಪ ಹೊತ್ತು ಹಂಗೇ ಮಲ್ಕೊಂಡಿರ್ತಾಳೆ, ಏನು ಮಾಡಲ್ಲ, ಸುಮ್ಮನೆ ಕುತ್ಕೊಂಡಿರ್ತಾಳೆ. ಇವಾಗ ಹಾಲು ಕಾಯಿಸ್ಕೊಡ್ತೀನಿ ಫಸ್ಟು. ಹಾಲು ಕುಡಿದ್ಬಿಡ್ತಾಳೆ ಫಸ್ಟು. ಕುಡಿದ್ಬಿಟ್ಟು ಆರಾಮಾಗಿ ಅವಳ ಪಾಡ್ಗೆ ಅವಳು ಆಡ್ಕೊಂಡಿರ್ತಾಳೆ. ಅಲ್ಲ ಬಂಗಾರಿ, ನನ್ನ ಮಗ ಸ್ವಲ್ಪ ಲೇಟೇ ಎದ್ದೇಳೋದು ಅವನು. ಇವಳು ಸ್ವಲ್ಪ ಬೇಗ ಎದ್ಬಿಡ್ತಾಳೆ ಈ ನಡುವೆ. ಫಸ್ಟ್ ಇವಳು ಲೇಟಾಗಿ ಎದ್ದೇಳೋಳು, ಇವಾಗ ಈ ನಡುವೆ ಅವ್ನು ಲೇಟಾಗಿ ಎದ್ದೇಳೋದು ಕಲ್ತಿದ್ದಾನೆ. ಫ್ಯಾನ್ ಓಡ್ತಾ ಇದೆ, ನಂಗೆ ಸೌಂಡು ಕೇಳಿಸ್ತಾ ಇದೇನೋ ಗೊತ್ತಿಲ್ಲ, ನಾನು ಮಾತಾಡ್ತಾ ಇರೋದು ಸೌಂಡ್ ಇಲ್ಲ ಅಲ್ಲ, ವಾಯ್ಸ್ ಓವರೇ ಕೊಟ್ಬಿಡ್ತೀನಿ ಏನಾದರೂ ಕೇಳಿಸಿಲ್ಲ ಅಂತಂದರೆ. ಅಲ್ಲ ಬಂಗಾರಿ, ಅಲ್ಲ ಚಿನ್ನಮ್ಮ, ಇವತ್ತು ನಾನು ಗುಡ್ ಮಾರ್ನಿಂಗ್ ಹೇಳಿಲ್ಲ ಚಿನ್ನಮ್ಮ, ಬ್ಯಾಡ್. ಬನ್ನಿ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಹಾಲು ಕಾಯಿಸ್ಕೊಟ್ಬಿಟ್ಟು ಹಾಗೆ ತಿಂಡಿ ಮಾಡಬೇಕು, ಇನ್ನೂ ಮಾಡಿಲ್ಲ, ನಾನು ಕೂಡ ಲೇಟೇ ಎದ್ದಿದ್ದು.
ಓಕೆ, ನೋಡಿದ್ರಲ್ವ ಅವಳು ಎದ್ದಿದ ತಕ್ಷಣ ಹೇಗೆ ಹೇಗೆಲ್ಲ ಇರ್ತಾಳೆ ಅಂತ ಅಂದ್ಬಿಟ್ಟು. ನಿದ್ದೆಯಲ್ಲಿ ಎದ್ದು ಬಂದಿರ್ತಾಳಲ್ಲ ಕಾಮನಾಗಿ ಮಕ್ಕಳು ಅಂದರೆ ಹಂಗೆ ಎದ್ದಿದ ತಕ್ಷಣ ಆ್ಯಕ್ಟಿವ್ ಆಗಿರಲ್ಲ, ಇನ್ನೂ ನಿದ್ದೆಲಿರ್ತಾರೆ. ನನ್ನ ಪಕ್ಕದಲ್ಲಿ ಏನೋ ಇದ್ದಿದ್ರೆ ಸ್ವಲ್ಪ ಮಲ್ಕೊಂಬಿಡೋಳೇನೋ, ಒಂಚೂರು ಬೇಗನೆ ಎದ್ಲು ಅಂತಲೇ ಹೇಳ್ಬೋದು. ದಿನ ಹೇಳೋದಕ್ಕಿಂತ ಒಂದು ಸ್ವಲ್ಪ ಬೇಗ ಎದ್ಲು ಅಂತಲೇ ಹೇಳ್ಬೋದು. ಎದ್ದು ಅವಳಿಗೆ ಒಂದು ಮೂಡು ಹಂಗೇ ಇರುತ್ತೆ ನಿದ್ದೆ ಮೂಡಲ್ಲಿ, ಸ್ವಲ್ಪ ಆ್ಯಕ್ಟಿವ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊತಾಳೆ. ಅವಳಿಗೆ ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಕೊಟ್ಬಿಡಬೇಕು. ನಾನು ಇನ್ನೂ ಕೊಟ್ಟಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಹೊತ್ತು ಆಡಿಸ್ಕೊಂಡಿದ್ದೆ, ನನಗೂ ಟೈಮ್ ಇತ್ತು, ಹಾಗಾಗಿ ಸ್ವಲ್ಪ ತಾಳೋಣ ಅಂತ. ಹೇಗೆ ಅಂತಂದರೆ ಮಕ್ಳ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ಸಾಲಲ್ಲ. ಒಂದ್ಸಲ ಏನು ಅನ್ಸ್ಬಿಡುತ್ತೆ ಅಂದರೆ ದೊಡ್ಡೋರಾಗ್ತಾ ಆಗ್ತಾ ನಮಗೆ ಅವ್ರ ಜೊತೆ ಅಷ್ಟು ಟೈಮ್ ಮಾಡೋದಕ್ಕೆ ಕೊಡೋದಕ್ಕೆ ಆಗಲ್ಲ ಟೈಮು. ಯಾಕೆ ಅಂತಂದರೆ ದೊಡ್ಡೋರಾಗ್ತಿದ್ದಂಗೆ ಅವ್ರ ಪಾಡ್ಗೆ ಅವ್ರು ಆಡೋದಾಗಿರ್ಬೋದು, ಟಿ ವಿ ನೋಡೋದು, ಸ್ಕೂಲು ಆ ಥರ ಹೋಗ್ಬಿಡ್ತಾರೆ. ಏನಿದ್ರು ನಮಗೆ ಚಿಕ್ಕ ವಯಸ್ಸಲ್ಲೇ ಟೈಮ್ ಸಿಗೋದು. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಟೈಮ್ನ ನಾನು ಕೊಡ್ತೀನಿ ನನ್ನ ಮಗಳಿಗೆ. ಈ ಟೈಮ್ ಬಿಟ್ಟರೆ ನಮಗೆ ಮತ್ತೆ ಈ ಮೆಮೊರಬಲ್ಲು ಈ ಮೂಮೆಂಟ್ಸ್ ಇದೆ ಅಲ್ವಾ, ನಿಜ ಮತ್ತೆ ಮುಂದಕ್ಕೆ ಸಿಗೋದೇ ಇಲ್ಲ. ಈಗಲೇ ನನ್ನ ಇಬ್ಬರು ಮಕ್ಕಳು ಕೂಡ ದೊಡ್ಡವರು ಆಗ್ತಿರೋದು ನೋಡಿ ನನಗೆ ಒಂಥರ ಬೇಜಾರಾಗುತ್ತೆ. ಯಾಕೆಂದರೆ ಚಿಕ್ಕ ಮಕ್ಕಳಿರೋ ಚಿಕ್ಕ ಮಕ್ಳ ಟೈಮ್ ಅಂದರೆ ಚಿಕ್ಕ ಮಕ್ಕಳಿದ್ದಾಗ ನಾವು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ, ಅವ್ರ ಕ್ಯೂಟ್ನೆಸ್ಸು, ಅವರು ಮಾತಾಡೋದೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿದ್ದಾಗಲೇ ಅದೆಲ್ಲ ಚೆಂದ, ದೊಡ್ಡವರಾಗ್ಬಿಟ್ರೆ ಚೆನ್ನಾಗಿರಲ್ಲ. ಇವಾಗ ನನ್ನ ಮಗಳು ಚಿಕ್ಕವಳು, ಒಂದು ಸ್ವಲ್ಪ ಕ್ಯೂಟಾಗಿದ್ದಾಳೆ, ಒಂಥರ ಚೆನ್ನಾಗಿರುತ್ತೆ ಅವಳು ಮಾತಾಡೋದೆಲ್ಲ ತುದ್ಲು ತುದ್ಲಾಗಿ. ಹಾಗೆ ಆದರೆ ನನ್ನ ಮಗ ಅಲ್ಲ, ಕಂಪ್ಲೀಟಾಗಿ ಅವ್ನು ಬೆಳೆದ್ಬಿಟ್ಟಿದ್ದಾನೆ ಮತ್ತು ಮಾತಾಡ್ತಾನಲ್ವ, ಹಾಗಾಗಿ ಅವನಕಿನ್ನ ಜಾಸ್ತಿ ಇವಳು ಇಷ್ಟ ಆಗ್ತಾಳೆ. ಅವ್ರ ಅಪ್ಪನ ನೋಡಿ ನ್ಯೂಸ್ ಪೇಪರ್ ಓದ್ತಾಯಿದ್ರು ಕುತ್ಕೊಂಡು, ಅವಳು ಕೂಡ ಅಲ್ಲೇ ಕುತ್ಕೊಂಡಿದ್ಲಲ್ವ, ಕ್ಯೂಟಾಗಿದ್ದಾಳೆ ಅಂತ ಅಂದ್ಬಿಟ್ಟು ಫೋಟೋ ಬೇರೆ ತೆಗಿತಾಯಿದ್ರು ಅವರಪ್ಪ. ಅವರಪ್ಪಗೆ ಯೆಲ್ಲೋ ಕಲರ್ ಅಂದರೆ ಸಖತ್ ಇಷ್ಟ ಆಗುತ್ತೆ, ಫುಲ್ ಎಲ್ಲೋ ಎಲ್ಲ ಇದ್ಲು, ಹಾಗೆ ಫೋಟೋ ಹೊಡಿತಾರೆ. ಈ ಥರ ಅವಳು ಅಂತಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಅಂತ ಹೇಳ್ಬೋದು ಮನೇಲಿ ಎಲ್ಲರಿಗೂ ಕೂಡ. ಕ್ಯೂಟ್ ಅಲ್ವಾ, ಚಿಕ್ಕವಳು ಇನ್ನು. ಹಾಗಾಗಿ ನನ್ನ ಮಗ ಅಂದರೆ ಒಂದು ಸ್ವಲ್ಪ ದೊಡ್ಡವಳಾಗ್ಬಿಟ್ಟಿದ್ದಾನೆ. ನಮ್ಮ ನಾವು ಕೂಡ ಫಸ್ಟು ಅವನಿಗೆ ತುಂಬಾ ಟೈಮ್ ಕೊಡ್ತಾಯಿದ್ವಿ ಅವ್ನು ಚಿಕ್ಕವನಿದ್ದಾಗ. ಈಗ ಇವಳಿಗೆ ಆ ಥರ ಇಬ್ರಿಗೂ ಈಕ್ವಲಾಗಿ ಕೊಡ್ತೀವಿ. ಬಟ್ ಚಿಕ್ಕ ಮಕ್ಕಳು ಅಂತಂದಾಗ ನಮಗೆ ಸ್ವಲ್ಪ ಕ್ಯೂಟ್ನೆಸ್ ಅನ್ನೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮಗೂ ಅದೇ ಹೇಳೋದು, ಟೈಮ್ ಅನ್ನೋದು ನಮಗೆ ಸಿಗಲ್ಲ. ಈ ಟೈಮ್ ಬಿಟ್ಟರೆ ಮಕ್ಳ ಜೊತೆ ಟೈಮ್ ಕೊಡೋದು. ಮುಂದೆ ನಾವು ಟೈಮ್ ಕೊಡ್ತೀವಿ ಅಂದರೂ ಕೂಡ ಅವ್ರು ನಮ್ಮ ಜೊತೆ ಬರಲ್ಲ. ಅವ್ರ ಫ್ರೆಂಡ್ಸ್ ಅಂತೆ, ಅವ್ರ ಸ್ಕೂಲು, ಅವ್ರದ್ದೇ ಅವ್ರದ್ದೇ ಲೋಕ ಆಗಿಬಿಟ್ಟಿರುತ್ತೆ. ನಮ್ಮ ಕೈಲಿ ಆಗೋದೇ ಇಲ್ಲ ಅವ್ರಿಗೆ ಟೈಮ್ ಕೊಡೋಕೆ, ಅವ್ರ ಜೊತೆ ಮಾತಾಡೋದಕ್ಕೂ ಕೂಡ ಆಗಲ್ಲ. ಹಾಗಾಗಿ ಆದಷ್ಟು ಚಿಕ್ಕ ಮಕ್ಕಳಿದ್ದಾಗಲೇ ಚಿಕ್ಕ ವಯಸ್ಸಲ್ಲಿ ಆದಷ್ಟು ಮುದ್ದಾಡಬೇಡಿ. ನಾನಂತೂ ನನ್ನ ಮಗಳನ್ನ ಎಷ್ಟು ಮುದ್ದಾಡ್ತೀನೋ ನನಗೆ ಗೊತ್ತಿಲ್ಲ. ನೀವು ವೀಡಿಯೋ ನೋಡಿ ಬೇಕಾದ್ರೆ ನೀವು ಅಂದ್ಕೊಂಡಿರ್ತೀರಿ ಎಷ್ಟು ಸಲ ಮುತ್ತು ಕೊಟ್ಟೆ ಅಂತ ಅಂದ್ಬಿಟ್ಟು. ನನಗಂತೂ ಅಷ್ಟೊಂದು ಇಷ್ಟ ನನ್ನ ಮಗಳು ಅಂತಂದರೆ. ನನ್ನ ಮಗನೂ ನಾನು ಹಿಂಗೆ ಮಾಡ್ತಾಯಿದ್ದೆ, ನನ್ನ ಮಗಳನ್ನೂ ಕೂಡ ಇದೇ ಥರ ಮಾಡ್ತೀನಿ. ನನಗಿಬ್ಬರು ಮಕ್ಕಳು ಅಂತಂದ್ರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಹಾಗೆ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಟೈಮ್ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಬನ್ನಿ, ಅವಳಿಗೆ ಹಾಲು ಕೊಟ್ಬಿಟ್ಟೆ ಫಸ್ಟು. ಎದ್ದಿದ ತಕ್ಷಣ ಹಾಲು ಕೇಳ್ತಾಳೆ, ಹಾಗಾಗಿ ಮಿಸ್ ಮಾಡದೆ ಹಾಲು ಕೊಟ್ಬಿಡ್ತೀನಿ. ಹಾಲು ಕುಡಿದ್ಬಿಟ್ಟು ಅವಳು ಪಾಡ್ಗೆ ಅವಳು ಆಡ್ಕೊಂಡಿದ್ಬಿಟ್ಟಾಳೆ, ನನಗೇನು ಡಿಸ್ಟರ್ಬ್ ಮಾಡಲ್ಲ, ಆರಾಮಾಗಿರ್ತಾಳಲ್ವ. ಹಾಗಾಗಿ ಹಾಗೆ ನೆಕ್ಸ್ಟು ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು ನೈಟೇ. ಹಾಗಾಗಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಇದನ್ನೆಲ್ಲ ಕೂಡ ಹುರ್ಕೊಂಡು ಇನ್ಸ್ಟೆಂಟಾಗಿ ಪೌಡ್ರ್ ಮಾಡಿಕೊಂಡು ಮಾಡ್ಕೊತಾಯಿನಿ. ಈ ರೀತಿ ಒಂದು ಸಲ ಮಾಡಿಕೊಂಡ್ರೆ ಇನ್ನೊಂದು ಸಲ ಆಗೋ ಥರ ಮಾಡ್ಕೊತೀನಿ. ಒಂದು ಒಂದೇ ಟೈಮ್ಗೆ ಮಾಡೋದಕ್ಕಂತೂ ಆಗಲ್ಲ, ಒಂಚೂರಾದರೂ ಹೆಚ್ಚಾಗುತ್ತಲ್ವ. ಹಾಗಾಗಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಪೌಡ್ರಂತೂ, ಸಕ್ಕತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಮನೇಲೇ ಮಾಡಿಕೊಂಡ್ರೆ ಬೆಸ್ಟು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಮಾಡಿದ್ದೆ, ಒನ್ ಟೈಮ್ ಅಂತ ಅಂದ್ಕೊಂಡೆ ಮಾಡಿದ್ದೆ, ಬಟ್ ಒಂಚೂರು ಜಾಸ್ತಿ ಆಯಿತು. ನನಗೆ ಗೊತ್ತಿತ್ತು ಇನ್ನೊಂದು ಟೈಮ್ ಆಗೋಷ್ಟು ಕೂಡ ಆಗುತ್ತೆ ಅಂತ. ಸ್ವಲ್ಪ ಎತ್ತಿಕ್ಬಿಟ್ಟು ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ರೈಸ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ನಮ್ಮನೇಲಿ ವಾಂಗಿಬಾತು ಪುಳಿಯೋಗರೆ ಅಂತೂ ವಾರದಲ್ಲಿ ಕಂಪಲ್ಸರಿಯಾಗಿ ಮಾಡಲೇಬೇಕು. ನನ್ನ ಮಗ ಮಾಡೇ ಇಲ್ಲ ಅಂತಂದರೆ ಕೇಳ್ತಾನೆ ಇರ್ತಾನೆ, ಇವತ್ತು ಮಾಡಿದ್ರೆ ನಾಳೆ ಮತ್ತೆ ಪುಳಿಯೋಗರೆ ಬೇಕು, ನಂಗೆ ಚಿತ್ರಾನ್ನ ಬೇಕು, ವಾಂಗಿಬಾತ್ ಬೇಕು ಅಂತ ಕೇಳ್ತಾನೆ. ಅವನಿಗೆ ಅಷ್ಟೊಂದು ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ತೀನಿ ತಿನ್ನಲಿ ಅಂತ ಅಂದ್ಬಿಟ್ಟು. ಇವಾಗ ಇಬ್ಬರೂ ಕೂಡ ಫಸ್ಟು ಬ್ರಷ್ ಮಾಡಿಸ್ಕೊಂಡು ಬಂದೆ. ನನ್ನ ಮಗ ಎದ್ದ, ಆವಾಗಲೇ ಎದ್ದಿದ್ದವರಪ್ಪ ಎದ್ದಾಗಲೇ ಬ್ರಷ್ ಮಾಡಿಸ್ಕೊಂಡು ಮುಖ ಕೈಕಾಲು ಮುಖ ತೊಳ್ಕೊಂಡು ಕರ್ಕೊಂಡು ಬಂದೆ ಅಷ್ಟೇ. ಇವಾಗ ತಿಂಡಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ನೋಡಿ ಅವ್ರ ಮಕ್ಕಳು ತಿನ್ನುವಾಗ ಸುಮ್ಮನೆ ಡಿಸೆಂಟಾಗಂತೂ ಕುತ್ಕೊಂಡು ತಿನ್ನಲ್ಲ, ಏನೋ ಒಂದು ಚೇಷ್ಟೆಗಳು ಮಾಡ್ಕೊಂಡು. ನನ್ನ ಮಗ ಅಂತೂ ಇನ್ನೂ ಅತಿ ಚೇಷ್ಟೆ ಅಂತಲೇ ಹೇಳ್ಬೋದು. ಸುಮ್ಮನೆ ಅಂತೂ ಕುತ್ಕೊಂಡು ತಿನ್ನಲ್ಲ ಅವನು, ಏನೇನೋ ಮಾತಾಡಿಕೊಂಡು ಮತ್ತು ಏನೇನೋ ಹೇಳ್ಕೊಂಡು ಅವನು ತಿನ್ನೋದು. ನಾನು ಫುಲ್ ಕದರ್ತಾ ಇರ್ತೀನಿ, ಮಾತಾಡಬಾರ್ದು ತಿನ್ನುವಾಗ ಮಾತಾಡಬಾರ್ದು, ಡಿಸೆಂಟಾಗಿ ತಿನ್ನು ತಿನ್ನು ಅಂತ ಅಂದ್ಬಿಟ್ಟು. ಏನೋ ಸದ್ಯ ಅವರು ತಿಂತಾರಲ್ವ ಅಷ್ಟು ಮಾತ್ರ ಅಂದ್ಬಿಟ್ಟು ಖುಷಿ ಪಡ್ತೀನಿ. ಹಾಗೆ ನನ್ನ ಮಗಳ್ದು ಇನ್ನೊಂದು ಏನು ಗೊತ್ತಾ ನೋಡಿ, ತಿಂದಿದ ತಕ್ಷಣ ತಟ್ಟೆನ ಎಷ್ಟು ಚೆನ್ನಾಗಿ ಎತ್ಕೊಂಡು ಬಂದು ಹಾಕ್ತಾಳೋ. ನಾನು ಇಮ್ಮಿಡಿಯೇಟ್ ವೀಡಿಯೋ ಮಾಡಿಕೊಂಡೆ, ಅವಳು ಹಾಕ್ತಾಳೆ ಅಂತ ನನಗೆ ಗೊತ್ತು ಸಿಂಕಲ್ಲಿ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಒಳ್ಳೆ ಗುಡ್ ಗುಡ್ ಕ್ವಾಲಿಟೀಸ್ ಇದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಗುತ್ತೆ. ನನ್ನ ಮಗನಿಗೆ ಕಂಪೇರ್ ಮಾಡಿದ್ರೆ ನನ್ನ ಮಗಳು ತುಂಬಾ ಚೆನ್ನಾಗಿ ಎಲ್ಲನೂ ಕೂಡ ಕಲ್ತ್ಕೊತಾಳೆ. ಅವಳು ನಾನೇನು ಕಲ್ಸಿರೋದಲ್ಲ, ಎಲ್ಲ ನನ್ನನ್ನು ನೋಡಿ ಕಲ್ತ್ಕೊಳೋದೇ ಜಾಸ್ತಿ. ಅವಳು ಅಬ್ಸರ್ವ್ ಮಾಡ್ತಾಳೆ. ಒಂದು ಕಾಫಿ ಗ್ಲಾಸ್ ಇರ್ಬೋದು, ಒಂದು ಬಟ್ಲು ಏನಾದರೂ ತಿಂದಿದ್ದು ಎಲ್ಲ ಎಷ್ಟು ಚೆನ್ನಾಗಿ ಎತ್ತಿಕ್ಬಿಟ್ಟು ಸಿಂಕಲ್ಲಿ ಹಾಕ್ಬಿಟ್ಟು ಬರ್ತಾಳೆ. ನಾನು ಯಾವತ್ತೂ ಕೂಡ ಅವಳಿಗೆ ಇದನ್ನ ಎತ್ತಿಕ್ಕು ಅದನ್ನು ಎತ್ತಿಕ್ಕು ಅಂತ ಹೇಳಿದ್ದೇ ಇಲ್ಲ. ನಾನು ಮಾಡ್ತೀನಲ್ವ ಆ ಕೆಲಸ ಎಲ್ಲ ನೋಡಿಕೊಂಡು ಅವ್ರ ಅಣ್ಣ ಅವ್ರ ಅಣ್ಣ ಏನಾದರೂ ಹಾಲು ಕುಡಿದ್ಬಿಟ್ಟು ಗ್ಲಾಸು ಅಥವಾ ಏನಾದರೂ ತಿಂದು ಬಟ್ಲು ಪಕ್ಕಕ್ಕಲ್ಲಿ ಇಟ್ಬಿಟ್ಟಿದ್ರೆ ಅವ್ರ ಅಣ್ಣಂದು ಕೂಡ ಎತ್ಕೊಂಡೋಗಿ ಸಿಂಕಲ್ಲಿ ಹಾಕ್ತಾಳೆ. ಯಾರು ಏನೇ ಬಿಟ್ಟರು ಎಷ್ಟು ಚೆನ್ನಾಗಿ ಎತ್ಕೊಂಡೋಗಿ ಹಾಕ್ತಾಳೆ. ಆ ಥರ ಬುದ್ಧಿ ಬಂದಿದೆ, ನಂಗೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು ಅದಕ್ಕೆ ಹೆಣ್ಮಕ್ಳು ಅಂತ ಹೇಳೋದು. ನನ್ನ ಮಗ ಯಾವತ್ತೂ ಕೂಡ ಆ ಕೆಲಸ ಮಾಡಿಲ್ಲ. ತಿನ್ನೋದು ಅಲ್ಲೇ ಇಡೋದು, ಏನು ಬೇಕೋ ಅಲ್ಲೇ ಬಿಸಾಕೋದು, ಆ ಥರ ಮಾಡ್ತಾನೆ. ಬಟ್ ನನ್ನ ಮಗಳು ಹಾಗಲ್ಲ, ಪ್ರತಿಯೊಂದನ್ನು ಕೂಡ ಏನೇ ತಿನ್ನಲಿ ಏನೇ ಮಾಡಲಿ ನೀಟಾಗಿ ಆ ಪ್ಲೇಸ್ಗೆ ಎಲ್ಲನೂ ಕೂಡ ಇಟ್ಬಿಟ್ಟು ಬರ್ತಾಳೆ. ಆ ರೀತಿ ಸ್ವಭಾವ ಅವಳದು. ತುಂಬಾ ಖುಷಿಯಾಗುತ್ತೆ. ಅದಕ್ಕೆ ಹೆಣ್ಮಕ್ಳು ಇರಬೇಕು ಮನೆಯಲ್ಲಿ ಅಂತ ಹೇಳೋದು. ಹಾಗೆ ತಿಂಡಿ ಎಲ್ಲ ಆಯಿತು. ಆಮೇಲೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವ್ರ ಜೊತೆ ಆಟ ಆಡಿಕೊಂಡು. ಸ್ವಲ್ಪ ಹೊತ್ತಾದರೂ ಇರೋಣ ಅವ್ರ ಜೊತೆ ಅಂದ್ಬಿಟ್ಟು ಇಬ್ಬರ ಜೊತೆ ಆಟ ಆಡಿಕೊಂಡು ಟಿ ವಿ ಓಡ್ತಾ ಇರುತ್ತೆ ಸ್ವಲ್ಪ ಹೊತ್ತು. ಯಾಕೆಂದರೆ ಅವರಪ್ಪ ಆಫೀಸ್ಗೆ ಹೋಗೋ ಟೈಮಲ್ಲಿ ಸ್ವಲ್ಪ ಅಳ್ತಾನೆ ನನ್ನ ಮಗ, ನಾ ಹೋಗಬೇಡ ಹೋಗಬೇಡ ಮನೇಲೇ ಇರು ಅಂತ. ಅವರಪ್ಪ ಎಲ್ಲೂ ಹೋಗಂಗಿಲ್ಲ. ಹಾಗಾಗಿ ಅವರಪ್ಪ ಆ ಮರ್ಸೋದಕ್ಕೋಸ್ಕರ ಟಿ ವಿ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದೊಂದು ರೂಢಿ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಟಿ ವಿ ಓಡ್ತಾ ಇತ್ತು ಸ್ವಲ್ಪ ಹೊತ್ತು ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆಫ್ ಮಾಡಿಬಿಡ್ತೀನಿ. ಆಮೇಲೆ ಆಡ್ಕೊಂಡಿರ್ತಾನೆ. ಆಯಿಲೆಲ್ಲ ಅಪ್ಲೈ ಮಾಡಿದೆ ಇವತ್ತು ತಲೆಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು. ಒಂದು ದಿವಸ ಬಿಟ್ಟು ಒಂದು ದಿವಸ ಆಯಿಲ್ ಅಪ್ಲೈ ಮಾಡಿ ತಲೆಗೆ ಮೈಗೆಲ್ಲ ಸ್ನಾನ ಮಾಡಿಸ್ತೀನಿ. ಆಮೇಲೆ ಒಂದು ಹನ್ನೊಂದು ಗಂಟೆ ಹನ್ ಹನ್ನೊಂದುವರೆ ಆಗಿರುತ್ತೆ. ಅಷ್ಟೊತ್ತಿಗೆ ಏನಾದರೂ ಒಂದು ಕೊಡ್ತೀನಿ, ಫ್ರೂಟು ಏನಾದರೂ ಒಂದು ಫ್ರೂಟು. ಒಂದೊಂದ್ಸಲಿ ಹಾಲನ್ನೇ ಕೇಳ್ತಾಳೆ ನನ್ನ ಮಗಳು, ಇಲ್ಲ ಅಂತಂದರೆ ಫ್ರೂಟು ಅಥವಾ ಬೇರೆ ಡ್ರೈ ಫ್ರೂಟ್ಸ್ ಏನಾದರೂ. ಇವಾಗ ಆಪಲ್ ಇತ್ತು, ಆಪಲ್ನ ಕೊಟ್ಟೆ ಇಬ್ರಿಗೂ ಕೂಡ. ಆಪಲ್ ಇಬ್ಬರು ತಿಂತಾರೆ, ಇಬ್ಬರು ಏನು ಬೇಡ ಅಂತ ಹೇಳಲ್ಲ. ಅವ್ರಿಗೆ ಆಪಲ್ನ ಕೊಟ್ಬಿಟ್ಟು ಹಾಗೆ ಸೊಪ್ಪು ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಎಳೆ ಸೊಪ್ಪು. ಎಲ್ಲನೂ ಕೂಡ ಬಿಡಿಸಿಟ್ಬಿಡೋಣ, ನಾಳೆಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಬಿಡಿಸಿ ಎತ್ತಿಟ್ಟೆ. ಹಾಗೆ ಮಧ್ಯಾಹ್ನದ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಮಾಡಿಬಿಟ್ಟು ಬೇಗ ಮಕ್ಳಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಟೋಫು ತೊಗೊಂಡು ಬಂದಿದ್ದೆ ಮೊನ್ನೆ, ಅದರದ್ದು ಬಟರ್ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಫಸ್ಟ್ ಒಂದು ಬಾಣಲಿಗೆ ಬಟರು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ ಮತ್ತು ಒಂದು ದೊಡ್ಡದು ಟೊಮೆಟೊನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀನಿ. ಹಾಗೆ ಸ್ವಲ್ಪ ಗೋಡಂಬಿನೂ ಕೂಡ ಸಾಫ್ಟ್ ಆಗೋವರೆಗೂ ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಬೆಣ್ಣೆಲೆ ಎಲ್ಲನೂ ಕೂಡ ಹುರ್ಕೊತಾ ಇದೀನಿ, ಎಣ್ಣೆ ಬಳಸ್ತಾ ಇಲ್ಲ ಇಲ್ಲಿ. ಟೋಫು ಅಂತ ಅಂದರೆ ಇದು ಬಂದುಬಿಟ್ಟು ಸೋಯಾಯಿಂದ ಮಾಡಿರ್ತಾರೆ. ನಾವು ಕಾಮನಾಗಿ ಪನ್ನೀರೆಲ್ಲ ನೀವು ನೋಡೇ ನೋಡಿರ್ತೀರ, ಸೇಮ್ ಅದೇ ಥರನೇ ಇರುತ್ತೆ ಇದು. ಬಟ್ ಅದನ್ನು ಹಾಲಲ್ಲಿ ಮಾಡಿರ್ತಾರೆ, ಇದನ್ನು ಸೋಯಾಯಿಂದ ಮಾಡಿರ್ತಾರೆ. ಕೆಲವ್ರಿಗೆ ಹಾಲಲ್ಲಿ ಮಾಡಿರೋವಂಥದ್ದು ಇಷ್ಟ ಆಗಲ್ಲ, ಮತ್ತು ಹಾಗೆ ಹಾಲಲ್ಲಿ ಮಾಡಿರೋವಂಥ ಪ್ರಾಡಕ್ಟ್ಸು ಕೂಡ ಅವ್ರಿಗೆ ಬಾಡಿಗೆ ಆಗಲ್ಲ ಅಲ್ವ, ಅಡ್ಜಸ್ಟ್ ಆಗಲ್ಲ ಅಂಥವ್ರು ಇದನ್ನು ಟ್ರೈ ಮಾಡ್ಬೋದು. ಇದು ಬಂದುಬಿಟ್ಟು ಸೋಯಾಯಿಂದ ಮಾಡಿರ್ತಾರೆ. ಇದು ಕೂಡ ಸೇಮ್ ಅದೇ ಥರನೇ ಇರುತ್ತೆ, ಒಂದು ಸ್ವಲ್ಪ ಟೇಸ್ಟ್ ಒಂಚೂರು ಡಿಫ್ರೆಂಟ್ ಇರುತ್ತೆ ಅಷ್ಟೇ, ತೀರಾ ಏನು ಡಿಫ್ರೆಂಟ್ ಅಂತ ಅನಿಸಲ್ಲ, ಚೂರು ಡಿಫ್ರೆಂಟ್ ಇರುತ್ತೆ. ಬಟ್ ನನಗೆ ಇದಕ್ಕಿಂತ ನನಗೆ ಪನ್ನೀರ್ ಇಷ್ಟ ಆಗುತ್ತೆ. ನನಗೆ ಹಾಲಂದರೆ ಆಗಲ್ಲ, ಬಟ್ ಪನ್ನೀರ್ ಇಷ್ಟಪಡ್ತೀನಿ, ಮೊಸರು ಇಷ್ಟಪಡ್ತೀನಿ, ತುಪ್ಪ ಇಷ್ಟಪಡ್ತೀನಿ. ಬಟ್ ಹಾಲೊಂದು ನನಗೆ ಇಷ್ಟ ಆಗಲ್ಲ ಆ ಥರ ನಾನು. ಬಟ್ ಟೋಫು ಸೇಮ್ ಹಂಗೆ ಇರುತ್ತೆ, ಏನು ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ, ಒಂಚೂರು ಡಿಫ್ರೆಂಟ್ ಇರುತ್ತೆ ಅಷ್ಟೇ. ನೀವು ಟ್ರೈ ಮಾಡ್ಬೋದು. ಹಾಗೆ ಇದಕ್ಕೆ ಮಸಾಲೆ ಎಲ್ಲ ಏನು ಹುರ್ಕೊಂಡಿದ್ನಲ್ಲ ಅದಕ್ಕೆಲ್ಲ ಹಾಕಿ ಒಂದು ಪೇ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫೈನಾಗಿ ರುಬ್ಕೊಂಡು ಆ ಮಸಾಲೆನ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಆ ಮಸಾಲೆನೆಲ್ಲ ಹಾಕ್ಕೊಂಡು, ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಓಡ್ತಾ ಇದೆ ವೀಡಿಯೋ ಅಂದ್ಕೊಂಡೆ, ನೋಡಿದೆ ಮತ್ತೆ ಸ್ಕಿಪ್ ಇದಾಗಿಬಿಟ್ಟಿತ್ತು, ಆಫ್ ಆಗಿಬಿಟ್ಟಿತ್ತು.
ಮತ್ತೆ ಆನ್ ಮಾಡಿಕೊಂಡೆ. ಈ ಮಸಾಲೆಗೆ ನಾನು ಸ್ವಲ್ಪ ಅರ್ಶಿಣ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಒಂಚೂರೇ ಚೂರು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಣ್ಣೆನೇ ಹಾಕ್ಕೊತೀನಿ. ಕಂಪ್ಲೀಟಾಗಿ ಬೆಣ್ಣೆನೇ ಯೂಸ್ ಮಾಡಿದ್ದೀನಿ, ಇಲ್ಲಿ ಆಯಿಲ್ನ ಯೂಸ್ ಮಾಡಿಲ್ಲ. ಈ ಥರ ರೋಸ್ಟ್ ಮಾಡಿಕೊಂಡು ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಹಾಗೆ ಕೂಡ ಹಾಕೋಬೋದು. ಇದು ಕಂಪ್ಲೀಟಾಗಿ ಮಸಾಲೆ ಎಲ್ಲ ಬೆಂದಿತ್ತು. ಲಾಸ್ಟಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಬೇಗನೆ ಆಗೋ ಥರ ಮಾಡ್ಕೊಂಡಿದ್ದೀನಿ ಇದು. ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿನ ಉದುರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಬೇಕಾದ್ರೆ ನೀವು ಫ್ರೆಶ್ ಕ್ರೀಮು ಕೂಡ ಹಾಕೋಬೋದು. ಹಾಕೊಬೇಕಾಗಿತ್ತು ನಾನು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಕೆನೆ ಎಲ್ಲ, ಅದು ಮತ್ತೆ ತೆಗೆದು ಮರ್ತೋದೆ, ಹಾಗಾಗಿ ಹಾಕೋಕ್ಕೆ ಹೋಗಲಿಲ್ಲ. ಇಷ್ಟು ಮಿಕ್ಸ್ ಮಾಡಿಕೊಂಡು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಕಾಂಬಿನೇಷನಾಗಿ ನಾನು ಚಪಾತಿ ಮಾಡಿಕೊಂಡು ಆಮೇಲೆ ಇವರಿಬ್ರಿಗೂ ಸ್ನಾನ ಮಾಡಿಸ್ಬೇಡ ಅಂತ ಬಂದೆ. ನನ್ನ ಮಗನಿಗೆ ಈ ನಡುವೆ ಅವನಿಗೆ ಕೊಡ್ತೀನಿ, ತಲೆ ಎಲ್ಲ ಉಜ್ಕೊಳೋದು. ನಾನು ಅವನಿಗೆ ಕೊಡ್ತೀನಿ ಅನ್ನೋದಕ್ಕಿಂತ ಅವನೇ ಬಿಡಮ್ಮ ನಾನು ಉಜ್ಕೊತೀನಿ ಬಿಡು, ನಾನು ಉಜ್ಕೊತೀನಿ, ನಾನು ಮಾಡ್ಕೊತೀನಿ ಬಿಡು ಅಂತಾನೆ. ಪ್ರತಿಯೊಂದು ಹಂಗೆ ಸ್ನಾನ ಮಾಡೋದಕ್ಕೂ ಬಿಡಲ್ಲ, ಏನು ಮಾಡೋದಕ್ಕೂ ಬಿಡಲ್ಲ, ನಾನೇ ಮಾಡ್ಕೊತೀನಿ ನಾನೇ ಮಾಡ್ಕೊತೀನಿ ಅಂತಾನೆ. ಹಾಗಾಗಿ ನಾನು ಇದ್ದು ನಾನು ಅವನೇನೇನು ಮಾಡ್ತಾನೆ ಎಲ್ಲ ನೋಡಿಕೊಂಡು ಈ ಕಲಿಸ್ಕೊಡ್ತೀನಿ. ಮಕ್ಕಳು ಹೋಗ್ತಾ ಹೋಗ್ತಾ ಅವರಷ್ಟಿಗೆ ಅವರೇ ಕಲಿತಾರೆ, ನಾವು ಕಲಿಸೋವಂಥ ಅವಶ್ಯಕತೆ ಏನಿರಲ್ಲ. ನನ್ನ ಮಗ ಎಲ್ಲ ಮಾಡೋದು ನೋಡಿ ನನಗೆ ಇಷ್ಟ ಆಗುತ್ತೆ. ಆ ಬಟ್ಟೆ ಹಾಕುವಾಗಲೂ ಅಷ್ಟೇ, ನಾನೇ ಹಾಕ್ಕೊತೀನಿ, ನೀನೇನಕ್ಕೆ ಹಾಕ್ಕೊಂತಾರೆ ಹಾಕ್ತಾರದು ಅಂತ ಹೇಳ್ತಾನೆ. ನಾನು ಇವತ್ತು ನಾನೇ ಹಾಕಿದೆ ಆ್ಯಕ್ಚುಲಿ, ಯಾವಾಗಲೂ ಅವನೇ ಹಾಕ್ಕೊತಾನೆ, ಟೀ ಶರ್ಟು ಪ್ಯಾಂಟ್ ಎಲ್ಲ ಅವನೇ ಹಾಕ್ಕೊತಾನೆ. ಇವತ್ತು ನಾನು ಹಾಕಿದೆ ಅಷ್ಟೇ. ಸ್ನಾನ ಮಾಡ್ಕೊಂಡು ಬಂದಿದ್ದ ತಕ್ಷಣ ಅವ್ರಿಗೆ ಹೇರೆಲ್ಲ ನೀಟಾಗಿ ಡ್ರೈ ಮಾಡಿಬಿಟ್ಟು ಊಟ ಹಾಕೊಂಬರ್ತೀನಿ ಕುತ್ಕೊಳ್ಳೋ ಮಕ್ಕಳು ಅಂತ ಹೇಳೋದೆ. ಕ್ಯಾಮ್ರಾನು ಕೂಡ ಇಟ್ಟೋಗಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದು ಕುತ್ಕೊಂಡಿದ್ರು. ಅವರಪ್ಪನೂ ಕೂಡ ಬಂದಿದ್ರು ಅವಾಗ. ಅವರಪ್ಪನೂ ಬಂದಿದ ತಕ್ಷಣ ಟಿ ವಿ ಹಾಕ್ಬಿಡೋದು ಅವರಪ್ಪ. ಅವರಪ್ಪ ಸ್ವಲ್ಪ ಹಂಗೆ ರೂಢಿ ಮಾಡಿಬಿಟ್ಟಿದ್ದಾರೆ, ಟಿ ವಿ ಜಾಸ್ತಿ ಹಾಕೋದು. ನಾನು ಹಾಕೋದಕ್ಕೆ ಹೋಗಲ್ಲ, ಅವರಪ್ಪ ಇದ್ದಾಗ ಹಾಕ್ಬಿಡ್ತಾರೆ. ಏನು ಮಾಡ್ತಾನೆ ಅಂದರೆ ಸ್ವಲ್ಪ ತುಂಬಾ ಕಿರಿಕಿರಿ ಮಾಡ್ತಾನೆ ಅವರಪ್ಪ ಇದ್ದಾಗ. ಹಾಗಾಗಿ ಅವರಪ್ಪ ಟಿ ವಿ ಹಾಕ್ಕೊಟ್ಬಿಡ್ತಾರೆ, ಇದು ಮಾಡ್ಕೊ ಅಂತ ನೋಡ್ಕೊ ಅಂತ ಅಂದ್ಬಿಟ್ಟು. ಹಾಗಾಗಿ ಚಪಾತಿ ಮತ್ತು ಪನ್ನೀರ್ ಮಾಡಿದ್ನಲ್ವ, ಹಾಕ್ಕೊಟ್ಟಿದ್ದೀನಿ, ತಿಂತಾರೆ. ನಾನೇನು ಚಪಾತಿನೂ ಕೂಡ ಬಿಡಿಸ್ಕೊಡೋ ಅಂಥ ಅವಶ್ಯಕತೆ ಏನಿಲ್ಲ, ಆರಾಮಾಗಿ ಕುತ್ಕೊಂಡು ತಿಂತಾರೆ. ನಾನು ಆರಾಮಾಗಿ ಬಿಟ್ಬಿಡ್ತೀನಿ, ಎಷ್ಟೊತ್ತನ ತಿನ್ಕೊಳ್ಳಿ, ಕಂಪ್ಲೀಟಾಗಿ ನೀವು ಇದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ. ನೋಡಿ ಚಪಾತಿ ಇಷ್ಟು ಚೆನ್ನಾಗಿ ಬಿಡಿಸ್ಕೊಂಡು ನನ್ನ ಮಗಳು ತಿಂತಾಳೆ. ಅವಳಂತೂ ಚಿಕ್ಕ ವಯಸ್ಸಿಂದನೂ ಒಂಥರ ಇಂಡಿಪೆಂಡೆಂಟ್ ಅಂತಲೇ ಹೇಳ್ಬೋದು. ಎಲ್ಲನೂ ಪ್ರತಿಯೊಂದನ್ನು ಕೂಡ ಒಂಬತ್ತು ತಿಂಗಳು ಎಂಟು ತಿಂಗಳಿಂದನೂ ಕೂಡ ಅವಳು ಅವಳಷ್ಟು ಅವಳೇ ತಿನ್ನೋದು ಕಲ್ತಿದ್ಲು. ಈಗ ಕಲಿಸಿದ್ದು ಅಂತಲ್ಲ. ಇನ್ನು ನನ್ನ ಮಗನಿಗಾದರೆ ನಾನು ಏನೋ ತಿನ್ನಿಸ್ತಾ ಇದ್ದೆ, ಈ ನಡುವೆ ಅವ್ನು ತಿನ್ನೋದು ಕಲ್ತಿದ್ದಾನೆ. ಬಟ್ ನನ್ನ ಮಗಳಾಗಲ್ಲ, ಹಂಗಲ್ಲ. ಆಗಲಿಂದನೂ ಅಷ್ಟೇ ನಮ್ಮನ್ನು ನೋಡಿ ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಪ್ರತಿಯೊಂದು ಕಲ್ತ್ಕೊಂಡು ಬಂದ್ಲು ಅವಳು. ಹಾಗೆ ನಾನು ಕಂಪಲ್ಸರಿಯಾಗಿ ಮೊಸರು ಕೂಡ ಆ್ಯಡ್ ಮಾಡ್ತೀನಿ. ಇವತ್ತು ಪಲ್ಯ ಏನೂ ಮಾಡಿಲ್ಲ, ಪನ್ನೀರ್ ಇದೆ ಅಲ್ವಾ, ಅದೇ ಸಾಕಾಗುತ್ತೆ ಅವ್ರಿಗೆ. ಪಲ್ಯ ಅಂತಂದರೆ ಹೆವಿ ಆಗುತ್ತೆ ಅಂತ ಮಾಡೋಕ್ಕೋಗಲಿಲ್ಲ. ಅದ್ರ ಜೊತೆಗೆ ಮೊಸರು, ಮೊಸರನ್ನ ಕಂಪಲ್ಸರಿಯಾಗಿ ಡೈಲಿ ಮಧ್ಯಾಹ್ನ ಹೊತ್ತು ಅಥವಾ ಬೆಳಗ್ಗೆ ಅದು ಟಿಫನ್ ಜೊತೆ ಕೊಡ್ತೀನಿ. ಹಾಗೆ ಬೆಳಗ್ಗೆ ವಾಂಗಿಬಾತ್ ಮಾಡಿದ್ನಲ್ವ, ರೈಸು ಇತ್ತು, ರೈಸ್ ಏನು ಮಾಡಿರಲಿಲ್ಲ, ಅದು ಕೂಡ ಸ್ವಲ್ಪ ಹಾಕ್ಕೊಟ್ಟೆ ಬೇಕು ಅಂತಂದ, ಅದು ಕೂಡ ಒಂಚೂರು ತಿಂತಾರೆ. ಒಂದು ಚಪಾತಿ ಅಷ್ಟೇ, ರ ಸ್ವಲ್ಪ ರೈಸು ತಿಂದು
ಮಲಗಿಸ್ಬಿಡ್ತೀನಿ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿಬಿಡುತ್ತೆ. ಇವ್ರನ್ನ ಮಲಗಿಸ್ಬಿಟ್ಟು ನೆಕ್ಸ್ಟು ನನ್ನ ಎಡಿಟಿಂಗ್ ಕೆಲಸ ಅನ್ನೋದು ನಾನು ಮಧ್ಯಾಹ್ನ ಹೊತ್ತೇ ಮುಗಿಸ್ಕೊಳೋದು. ಈ ಟೈಮಲ್ಲೇ ನನಗೆ ಯೂಟ್ಯೂಬ್ಗೆ ಅಂತ ನಾನು ಟೈಮ್ ಕೊಡ್ತೀನಿ ಅಂತಂದರೆ ಅವ್ರು ಮಲ್ಕೊಂಡಾಗ ಅಷ್ಟೇ. ಇನ್ನು ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ನನಗೆ ಆರಾಮ್ ಬರೀ ಕೆಲಸನೇ ಇರುತ್ತೆ. ಏನಿದ್ರು ಬರೀ ವ್ಲಾ ಶೂಟ್ ಮಾಡ್ಕೊಂಡಿರ್ತೀನಿ ಅಷ್ಟೇ, ವ್ಲಾಗ್ ಮಾಡ್ಕೊತೀನಿ. ಹಾಗೆ ಸಂಜೆ ಎದ್ದರು ಎದ್ದಿದ ತಕ್ಷಣ ಒಂದು ಗ್ಲಾಸ್ ಹಾಲು ಕೊಡ್ತೀನಿ ಇಬ್ರಿಗೂ ಕೂಡ. ಬೆಲ್ಲನೇ, ಸಕ್ಕರೆ ಅಂತೂ ನಾನು ಯೂಸೇ ಮಾಡಲ್ಲ. ಮೂರು ಟೈಮ್ ಕೊಡಲಿ, ನಾಲ್ಕು ಟೈಮ್ ಕೊಡಲಿ, ಒಂಚೂರು ಬೆಲ್ಲ, ಸ್ವಲ್ಪನೇ ಬೆಲ್ಲ ಹಾಕೋದು, ಅದು ಜಾಸ್ತಿನೂ ಕೂಡ ಹಾಕಲ್ಲ, ಒಂದು ಕಾಲು ಸ್ಪೂನಷ್ಟು ಹಾಕ್ತೀನಿ ಅಷ್ಟೇ ಇಬ್ರಿಗೂ. ಹಾಲು ಕೊಡ್ತೀನಿ, ಆಚೆ ಕರ್ಕೊಂಬಂದ್ಬಿಡ್ತೀನಿ. ಅಲ್ಲೇ ಹಾಲು ಕುಡಿದು ಆರಾಮಾಗಿ ಅಲ್ಲೇ ಆಡ್ಕೊಂಡಿರ್ತಾರೆ. ಒನ್ ಅವರ್ ಬಿಟ್ಬಿಡ್ತೀನಿ ಆಚೆಗಡೆ. ತುಂಬ ವೆದರು ಕೂಡ ಚೆನ್ನಾಗಿತ್ತು ಅವತ್ತು. ಸಂಜೆ ಸ್ವಲ್ಪ ತಣ್ಣಗೆ ಗಾಳಿ ಕೂಡ ಬೀಸ್ತಾಯಿತ್ತು, ಅಷ್ಟೊಂದು ಬಿಸಿಲು ಅಂತೆಲ್ಲ ಏನು ಅನಿಸಿಲ್ಲ. ಯಾವಾಗಲೂ ಕೂಡ ತುಂಬಾ ಬಿಸಿಲು ಇರ್ತಾಯಿತ್ತು, ಸೆಕೆ ಸೆಕೆ ಅಂತ. ಇವತ್ತು ಸ್ವಲ್ಪ ಕೂಲಾಗಿತ್ತು ಅಂತಲೇ ಹೇಳ್ಬೋದು. ಒಂದು ನಿನ್ನೆ ಮೊನ್ನೆ ಎಲ್ಲ ಮಳೆ ಬಿತ್ತು, ಒಂಥರ ಚೆನ್ನಾಗಿದೆ ವೆದರೆಲ್ಲ ಕೂಲಾಗಿ. ಈ ಥರ ವೆದರ್ ಇದ್ರೆ ನಿಜವಾಗ್ಲೂ ಒಂಥರ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ಸಿಟ್ಟು ಕೋಪ ಎಲ್ಲ ಒಂದೇ ಸಲ ಬಂದುಬಿಡುತ್ತೆ, ಅಷ್ಟು ಬಿಸಿ ಇರುತ್ತೆ. ಹಾಗೆ ನನ್ನ ಮಗಳನ್ನ ವೀಡಿಯೋ ಮಾಡ್ತಾ ಇದ್ದೆ, ಏನೋ ಇದ್ದಕ್ಕಿದ್ದಂಗೆ ಅವಳಷ್ಟು ಅವಳೇ ಪೋಸ್ ಕೊಡೋದು, ಏನೇನೋ ಮಾಡ್ತಾ ಇದ್ಲು. ನಾನು ಗಮನಿಸ್ತಾ ಇದ್ದೆ, ಏನೋ ಹಿಂಗೆ ಮಾಡ್ತಾಳೆ, ಏನು ಮಾಡ್ತಾಳೆ, ನನಗೂ ಗೊತ್ತಿಲ್ಲ ಇವಳು ಏನು ಮಾಡ್ತಾ ಇದ್ದಾಳೆ ಅಂತ. ಕೆಲವೊಂದ್ಸಲಿ ನಾವು ಫೋನ್ ನೋಡುವಾಗ ನೋಡ್ತಾ ಇರ್ತಾಳಲ್ವ ರೀಲ್ಸ್ಗಳೆಲ್ಲ, ಅದನ್ನು ನೋಡ್ಕೊಂಡೆಲ್ಲೋ ಏನೋ ಕಲ್ತ್ಕೊಂಡಿದ್ದಾಳೆ, ಏನೋ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ಲು. ನನಗೂ ಕೂಡ ಅರ್ಥ ಆಗ್ತಾ ಇರಲಿಲ್ಲ, ಬಟ್ ಒಂಥರ ಖುಷಿ ಆಯಿತು ಅವಳು ಮಾಡೋದೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಇದನ್ನೆಲ್ಲ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರೆ ನನಗೂ ಫ್ಯೂಚರಲ್ಲಿ ಯಾವಾಗಲಾದರೂ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಈ ಫೋನ್ಗಳಲ್ಲಿ ಇಟ್ಕೊಂಡ್ಬಿಟ್ರೆ ಡಿ ಯಾವಾಗ ಡಿಲೀಟ್ ಆಗುತ್ತೋ ಗೊತ್ತಿಲ್ಲ. ನಂದು ಹಳೆ ಫೋನ್ ಹಂಗೆ ಆಗಿದೆ. ಹಳೆ ಫೋನಲ್ಲಿ ತುಂಬ ಫೋಟೋಸು ವೀಡಿಯೋಸ್ ಎಲ್ಲ ತುಂಬಾ ಇದೆ, ಬಟ್ ಅದು ಫೋನು ಒಂದು ಇದಾಗಿಬಿಟ್ಟಿದೆ, ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ಆ ಫೋನ್ ಇದುವರೆಗೂ ರೆಡಿ ಮಾಡಿಸಿಲ್ಲ, ಬಟ್ ಫೋಟೋಸ್ಗೆಲ್ಲ ಹಂಗೆ ಉಳ್ಕೊಂಬಿಟ್ಟಿದೆ ಹಿಂಗೆ. ಅದೇ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಜವಾಗ್ಲೂ ಯಾವಾಗ ಓಪನ್ ಮಾಡಿದ್ರು ಕೂಡ ಅಲ್ಲೇ ಇರುತ್ತೆ, ಆರಾಮಾಗಿ ನೋಡ್ಕೋಬೋದು. ಹಾಗೆ ಆದಷ್ಟು ನನ್ನ ಮಕ್ಳ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ ನನಗೆ. ಇಬ್ಬರು ಕೂಡ ಆರಾಮಾಗಿ ಆಡ್ಕೊತಾರೆ. ಸೈಕಲ್ನ ನೋಡಿ ನನ್ನ ಮಗ ಅವ್ನು ಬಿಟ್ಬಿಟ್ಟು ಅವಳದು ಸೈಕಲ್ ತುಳ್ಕೊಂಡಿದ್ದಾನೆ. ಸೈಕಲಲ್ಲಿ ಆಡಿಕೊಂಡು ಸ್ವಲ್ಪ ಹೊತ್ತು ಆಡಿಸ್ಕೊಂಡು ಇನ್ನೇನು ಸೊಳ್ಳೆಗಳು ಬರೋ ಟೈಮಲ್ಲಿ ಒಳಗೆ ಕರ್ಕೊಂಬಂದ್ಬಿಡ್ತೀನಿ. ಐದುವರೆ ಆರು ಗಂಟೆ ಆಗ್ತಿದ್ದಂಗೆ ಸೊಳ್ಳೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಮನೆ ಕಡೆ ಕೊಂಡು ತುಂಬ ಸೊಳ್ಳೆಗಳು. ಐದುವರೆ ಆರು ಗಂಟೆ ಒಳಗಡೆ ನಾನು ಕರ್ಕೊಂಬಂದ್ಬಿಡ್ತೀನಿ. ಬಂದಿದ ತಕ್ಷಣ ಮತ್ತೆ ಏನಾದರೂ ಕೇಳ್ತಾರೆ ಮಕ್ಕಳು, ಆವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಇದಕ್ಕೆ ಮುಂಚೆ ಡೇಟ್ಸ್ ಕೇಳಿದ್ದ ನನ್ನ ಮಗ, ಆವಾಗ ಡೇಟ್ಸ್ ಕೂಡ ತಿಂದಿದ್ರು ಇಬ್ಬರು ಎರಡೆರಡು. ಆಮೇಲೆ ಇದು ಕೂಡ ಕೊಟ್ಟೆ, ಬೆಳಗ್ಗೆಯಿಂದ ಕೊಟ್ಟಿರಲಿಲ್ಲ, ಯಾವಾಗಲೂ ಕೊಡ್ತಾ ಇದ್ದೆ, ಬಟ್ ಇವತ್ತೇನೋ ಕೇಳಿಲ್ಲ, ನಾನು ಕೂಡ ಕೊಟ್ಟಿಲ್ಲ, ಹಾಗಾಗಿ ಇವಾಗ ಕೊಡ್ತಾಯಿದ್ದೀನಿ ತಿನ್ನಲಿ ಅಂತ ಅಂದ್ಬಿಟ್ಟು. ನನ್ನ ಮಗ ನೋಡಿ ಒಂದು ನಾಲ್ಕು ಕೊಟ್ಟು ಸುಮ್ಮನೆ ಆಗಲ್ಲ, ಮತ್ತೆ ಇನ್ನೂ ಬೇಕು ಅಂತಾನೆ, ಜಾಸ್ತಿ ಕೊಡಬಾರ್ದಲ್ವ, ಹಾಗಾಗಿ ಜಸ್ಟ್ ಒಂದು ಬಾದಾಮಿ ಒಂದು ನಾಲ್ಕು, ಗೋಡಂಬಿ ಒಂದು ನಾಲ್ಕು, ದ್ರಾಕ್ಷಿ ಈ ಥರ ನಾಲ್ಕು ನಾಲ್ಕು ಕೊಡ್ತೀನಿ ಅಷ್ಟೇ. ಪಿಸ್ತಾ ಒಂದು ನಾಲ್ಕು ತಿಂತಾರೆ ಮಕ್ಕಳು. ಅವ್ರು ಕೊಟ್ಬಿಟ್ಟು ನಾನು ಮತ್ತೆ ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಬರೀ ಚಪಾತಿ ಮತ್ತು ಹಾಗೆ ಪನ್ನೀರ್ ಮಸಾಲ ಮಾಡಿ, ಸಾರಿ ಪನ್ನೀರೇ ಅಂತಲೇ ಬರುತ್ತೆ ನನಗೆ, ತೋಫು ಮಸಾಲ ಮಾಡಿದ್ನಲ್ವ. ಇವಾಗ ಅನ್ನ ಸಾಂಬಾರು ಬೇಕು.
ಹಸ್ಬೆಂಡ್ಗೆ ಅನ್ನ ಸಾಂಬಾರು ಬೇಕೇ ಬೇಕು, ಬರೀ ಚಪಾತಿ ಎಲ್ಲ ತಿನ್ನಲ್ಲ. ಹಾಗೆ ಲೈಟಾಗಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೆಸರುಬೇಳೆ ಹಾಗೆ ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಅರ್ಶಿಣ ಪುಡಿ ಇಷ್ಟನ್ನು ಹಾಕಿ ಒಂದು ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾಯಿನಿ. ಚಪಾತಿ ಮಾಡಿದಾಗೆಲ್ಲ ಸಿಂಪಲಾಗಿರುತ್ತೆ, ದಾಲ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ದಾಲ್ ಮಾಡಿಕೊಂಡೆ ಬೇಗನೆ ಆಯಿತು. ಹಾಗೆ ಇದ್ರ ಜೊತೆಗೆ ನಾನು ಒಂದು ಮೊಟ್ಟೆನೂ ಕೂಡ ಬೇಯಿಸಿದೆ. ಡೈಲಿ ಒಂದೊಂದು ಮೊಟ್ಟೆ ಬೇಯಿಸ್ಕೊಡ್ತೀನಿ ಮಕ್ಕಳಿಗೆ, ನೈಟ್ ಟೈಮ್ ಅಥವಾ ಮಧ್ಯಾಹ್ನ ಯಾವಾಗಾದರೆ ಆವಾಗ. ಇದೇ ಥರ ಫುಡ್ routine ಇರುತ್ತೆ ಅಂತ ಇಲ್ಲ, ಬಟ್ ಒಟ್ಟಿನಲ್ಲಿ ಅವ್ರಿಗೆ ಹೆಲ್ತಿಯಾಗಿ ಆದಷ್ಟು ಏನು ಹೆಲ್ತಿಯಾಗಿ ಕೊಡಬೇಕೋ, ಅವ್ರು ಎಷ್ಟು ತಿಂತಾರೋ ಅದನ್ನು ನಾನು ನೋಡಿಕೊಂಡು ಅವ್ರಿಗೆ ಮಾಡಿಕೊಡ್ತೀನಿ. ಕೆಲವೊಂದು ಸಲ ಪಲ್ಯಗಳನ್ನು ಕೂಡ ಮಾಡ್ತೀನಿ, ಬಟ್ ಇವತ್ತು ನನಗೆ ಪಲ್ಯ ಆಗಲಿಲ್ಲ, ಯಾಕೆಂದರೆ ವೀಡಿಯೋ ಕೂಡ ಶೂಟ್ ಮಾಡಬೇಕಾಗಿತ್ತು, ಒಂದು ವೀಡಿಯೋ ಎಡಿಟಿಂಗು ಕೂಡ ಇತ್ತು. ಹಾಗಾಗಿ ಪನ್ನೀರ್ ಮಾಡಿದ್ನಲ್ವ, ನನಗೆ ಇದು ಮಾಡೋಕ್ಕಾಗಲಿಲ್ಲ, ಪಲ್ಯ ಏನು ಕೂಡ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಯಾವುದೇ ರೀತಿ ಪಲ್ಯ ಮಾಡಿರಲಿಲ್ಲ. ಈ ರೀತಿ ಮತ್ತು ಬಟ್ ಮೊಟ್ಟೆ ಅಂತೂ ಕಂಪಲ್ಸರಿಗೆ, ಮೊಸರು, ಮೊಟ್ಟೆ ಇವೆಲ್ಲ ಚೆನ್ನಾಗಿ ಕೊಡ್ತೀನಿ. ಹಾಲು ಇದೆಲ್ಲ ಕಂಪಲ್ಸರಿಯಾಗಿ ಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು. ನಾನು ಸೋಮವಾರ ಶನಿವಾರ ಮೊಟ್ಟೆ ಕೊಡಲ್ಲ ಅವ್ರಿಗೆ, ಮಂಗಳವಾರ, ಬುಧವಾರ, ಶುಕ್ರವಾರ ಈ ಥರ ಅಷ್ಟೇ ಕೊಡೋದು. ನಾನು ವಾರದಲ್ಲಿ ಒಂದು ನಾಲ್ಕು ದಿನ ಕೊಡ್ತೀನಿ ಅಷ್ಟೇ. ಊಟ ಮಾಡಿದ್ರು ಮಕ್ಕಳೇ, ಊಟ ಮಾಡಿ ಆಚೆಗೆ ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗಿದ್ದೆ, ವಾಕೆಲ್ಲ ಮಾಡಿಸ್ಕೊಂಡು, ಅಂದರೆ ನಾನು ವಾಕ್ ಮಾಡ್ತೀನಿ, ಮಕ್ಕಳು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಒಳಗೆ ಬಂದಮೇಲೆ ಮತ್ತು ಇನ್ನೇನು ಮಲಗೋ ಟೈಮಲ್ಲಿ ಒಂದು ಗ್ಲಾಸ್ ಇಬ್ಬರು ಕೂಡ ಹಾಲು ಕೊಡ್ತೀನಿ. ಇದಂತೂ ಕಂಪಲ್ಸರಿ, ಹಾಲು ಕೊಟ್ಟು ಮಲಗಿಸೋದಷ್ಟೇ. ಈ ರೀತಿಯಾಗಿ ನನ್ನ ಮಕ್ಕಳ routine ಇರುತ್ತೆ. ನೋಡಿದ್ರಲ್ಲ, ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ನನ್ನ ಮಕ್ಕಳು ಏನೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವರ daily routine ಇದೇ ರೀತಿಯಾಗೇ ಇರುತ್ತೆ. ಆದಷ್ಟು ಎಲ್ಲನೂ ಕೂಡ ಶೂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟೇ ಆಗಿದೆ ನನ್ನ ಕೈಯಲ್ಲಿ, ಇನ್ನೂ ಏನೇನೋ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದೀನಿ ಅಂತ ಅನಿಸ್ತಿದೆ. ಹೇಗೆ ಬಂದಿದೆ ವಿಡಿಯೋ, ಚೆನ್ನಾಗಿತ್ತಾ? I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.